ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಣ್ಣುಬ್ಬುಗಳು ಅಥವಾ ಐಬ್ರೋ ಇದು ಜ್ಯೋತಿಷ್ಶಾಸ್ತ್ರದಲ್ಲಿ ಬಹಳ ಮುಖ್ಯವಾಗಿರತಕ್ಕಂಥ ಅಂಶ. ಕಣ್ಣುಬ್ಬುಗಳು ವ್ಯಕ್ತಿಯ ಧೈರ್ಯ, ಸಾಹಸ, ಶ್ರಮ, ಕಾರ್ಯ ತತ್ಪರತೆಗಳು, ಆನಂತರ ವೈವಾಹಿಕ ಜೀವನದ ಬಗ್ಗೆ ತಿಳಿಸುತ್ತೆ. ಉಬ್ಬುಗಳಿಗೆ ಅಂಗಾರಕ ಗ್ರಹ ಅಧಿಪತಿಯಾದರೆ ಅಹಂಕಾರ, ಮಮಕಾರ, ವ್ಯಕ್ತಿಯಲ್ಲಿರ್ತಕ್ಕಂಥ ಪ್ರಾಯೋಗಿಕ ಗುಣ ಆ ಕಣ್ಣುಬ್ಬಿನಿಂದ ಹೆಚ್ಚಾಗಿ ನಮಗೆ ತಿಳಿದು ಬರುತ್ತೆ. ಭಾರತೀಯರು ವಿವಾಹ ಕಾಲಕ್ಕೆ ವಧುವರರ ಜಾತಕಗಳನ್ನು ವೀಕ್ಷಣೆ ಮಾಡುವಾಗ ಅವರ ಭಾವಚಿತ್ರವನ್ನು ನಾವು ನೋಡಿದಾಗ ಅಥವಾ ಅವರ ಮುಖವನ್ನು ನೋಡಿದಾಗ ಅಂಗಾರಕನ ಸ್ಥಾನವನ್ನು ವಿಶೇಷವಾಗಿ ನಾವು ಗಮನಿಸ್ತೀವಿ. ಜಾತಕದಲ್ಲೂ ಮುಖದಲ್ಲೂ ಕೂಡ, ಅದರಲ್ಲೂ ಕೂಡ ವಿಶೇಷವಾಗಿ ಕಣ್ಣುಬ್ಬು. ಅಂಗಾರಕನು ವ್ಯಕ್ತಿಯ ಸಾಂಸಾರಿಕ ಜೀವನಕ್ಕೆ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾನೆ. ಹಾಗೆಯೇ ಅವನು ಮನಸ್ಸಿನ ಏರಿಳಿತಕ್ಕೆ, ಅಹಂಗೆ ಕೂಡ ಅವನು ಕಾರಣನಾಗ್ತಾನೆ. ಪುರುಷನ ಜಾತಕದಲ್ಲಿ ಅಂಗಾರಕನು ನೀಚನಾಗಿದ್ದು, ಸ್ತ್ರೀಯರ ಜಾತಕದಲ್ಲಿ ಚಂದ್ರ ಅಥವಾ ರಾಹು ಉಚ್ಚತ್ವ ಅಥವಾ ಬಲಾಢ್ಯರಾಗಿದ್ದರೆ ಅಂತಹ ಕುಟುಂಬದಲ್ಲಿ ಪ್ರತಿದಿನ ವಿರಸಗಳೂ ಇದ್ದದ್ದೇ. ಇಂತಹ ಕುಟುಂಬದಲ್ಲಿ ಪ್ರತಿದಿನ ಆಗಾಗ ವಿರಸಗಳು ಬಂದು ಆಗಾಗ್ಗೆ ಸುಮ್ಮನಾಗ್ತವೆ. ಆದರೆ ದಿನಂಪ್ರತಿ ಒಂದಲ್ಲ ಒಂದು ಜಗಳ, ತಾಪತ್ರೆಗಳು ಸಾಂಸಾರಿಕ ಜೀವನದಲ್ಲಿ ಬಂದೇ ಬರ್ತದೆ. ಇದು ಈ ಕಣ್ಣುಬ್ಬಿನಲ್ಲಿ ಗೊತ್ತಾಗ್ತದೆ. ಅಂಗಾರಕನಿಗೆ ಅಂದರೆ ಮಂಗಳ ಗ್ರಹಕ್ಕೆ ವ್ಯಯದಲ್ಲಿ ಅಂದರೆ ಹನ್ನೆರಡರಲ್ಲಿ ಅಥವಾ ಸಪ್ತಮದಲ್ಲಿ ಗುರು ಇದ್ದರೆ ಆಗ ಆ ಕುಟುಂಬದಲ್ಲಿ ಒಬ್ಬರಿಗೊಬ್ಬರು ಹೊಂದಾಣಿಕೆ ಇರುವುದನ್ನು ನಾವು ಗಮನಿಸ್ತೀವಿ. ಎಡ ಮತ್ತು ಬಲ ಹುಬ್ಬುಗಳು ಅಂದರೆ ಎಡ ಮತ್ತು ಬಲ ಹುಬ್ಬು ಅಂತಿರ್ತವೆ. ಸೂಕ್ಷ್ಮವಾಗಿ ನಾವು ಆ ಹುಬ್ಬನ್ನು ನೋಡಿದಾಗ ಅತ್ಯಲ್ಪ ವ್ಯತ್ಯಾಸಗಳು ಕಂಡುಬರ್ತವೆ. ಅಂದರೆ ಎಡ ಹುಬ್ಬಿಗೂ ಬಲ ಹುಬ್ಬಿಗೂ ಅತ್ಯಲ್ಪ ವ್ಯತ್ಯಾಸ ಕಂಡು ಬರ್ತದೆ ಅಂತ. ಪುರುಷನ ಬಲಹುಬ್ಬು ಆ ವ್ಯಕ್ತಿಯ ಸ್ವಂತ ಗುಣಗಳನ್ನು, ಅವನ ಶಕ್ತಿ, ಅವನ ಸಾಹಸ, ಅವನ ಮುಂದಾಳತ್ವ, ಅವನ ಭ್ರಾತೃಗಳ ಯೋಗವನ್ನು ಹೇಳಿದ್ರೆ, ಎಡಭಾಗದಲ್ಲಿರ್ತಕ್ಕಂಥ ಕಣ್ಣುಬ್ಬು ಆಕೆಯ ಪತ್ನಿಯ ವಿಚಾರವನ್ನು, ಅವಳ ಭಾಗ್ಯ, ಅವಳ ಗುಣಗಳನ್ನು ಆ ಪುರುಷನ ಎಡಗಣ್ಣಿನ ಹುಬ್ಬು ಹೇಳ್ತದೆ.
ಹುಬ್ಬುಗಳ ಕೂದಲುಗಳು ಒರಟಾಗಿಯೂ ವಕ್ರವಾಗಿಯೂ ಇದ್ದರೆ ಆ ವ್ಯಕ್ತಿಯು ಶ್ರಮದಿಂದಿರಬೇಕು. ಯಾವಾಗಲೂ ಕೂಡ ಅವನನ್ನು ಬಡತನ ತುಂಬ ಕಾಡುತ್ತೆ. ಮತ್ತು ಸಾಮಾಜಿಕವಾಗಿ ಅವನು ಸಮಾಜಕ್ಕೆ ಯಾವುದೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಮಾಡಿ ಸಮಾಜದಲ್ಲಿ ಅವನು ನಿಂದನೆಗೆ ಅವನು ಒಳಗಾಗ್ತಾನವನು ಅಂತ. ಅದೇ ಕಣ್ಣುಬ್ಬು ಅರುಕು ಮುರುಕಲಾಗಿ ಅಸ್ಪಷ್ಟವಾಗಿದ್ದರೆ, ಅಂದರೆ ಸರಿಯಾಗಿ ಉಬ್ಬು ಕಾಣದೆ ಅಸ್ಪಷ್ಟವಾಗಿ ಹೇಗೇಗೋ ಇದ್ದರೆ ಅವನು ಕಾರ್ಯನಿರ್ವಹಣೆಯು ಕೂಡ ಅವನು ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಕೂಡ ಯಾವುದೂ ಅವನಿಗೆ ಕೈ ಎತ್ತಲ್ಲ. ಅವನ ಜೀವನ ಕಷ್ಟದ ಹಾದಿಯಾಗಿರ್ತದೆ ಅಂತ. ಮತ್ತು ಮನೆಯಲ್ಲಿ ಕೂಡ ಪತ್ನಿ ಪತಿಯರ ಸುಖ ಅವರು ಭಂಗವಾಗ್ತದೆ ಅಂತ. ಕುಟುಂಬದ ಜೀವನ ಅಸ್ತವ್ಯಸ್ತವಾಗ್ಬಿಡುತ್ತೆ. ವ್ಯಕ್ತಿಯಲ್ಲಿ ಮನಸ್ಸು ಚಂಚಲ, ನಿಸ್ ನಿಸ್ವಾದ, ಆನಂತರ ಬರೀ ಮಾತು ಹರಟೆಯಿಂದ ಜೀವನವನ್ನು ಸಾಗಿಸಬೇಕಾಗ್ತದೆ ವಿನಃ ಯಾವ ಸೇವಾ ವೃತ್ತಿಯಿಂದಲೂ ಕೂಡ ಅವರು ಮುಂದೆ ಬರಲಿಕ್ಕಾಗಲ್ಲ. ಈ ಉಬ್ಬುಗಳು ನೀಳವಾಗಿ ಅಂದರೆ ಅಂಕು ಡೊಂಕಿಲ್ಲದೆ ಸುಂದರವಾಗಿದ್ದರೆ ಇಂತಹ ವ್ಯಕ್ತಿಗಳ ಜೀವನವು ಸುಖ ಶಾಂತಿಯಿಂದ ಇದ್ದು ಸಮಾಜದಲ್ಲಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿಯಾಗುವುದರಲ್ಲಿ ಯಾವ ಸಂದೇಶವೂ ಇರಲ್ಲ, ಯಾವ ಸಂದೇಹವೂ ಕೂಡ ಕಾಣಲ್ಲ. ಹುಬ್ಬುಗಳೊಡನೆ ಕರಿಯ ಅಥವಾ ಒಂದು ಕಂದು ಬಣ್ಣದ ಚುಕ್ಕೆ ಇದ್ದು ಅಂತಹ ವ್ಯಕ್ತಿಯು ಮಾನಸಿಕ ತೊಂದರೆಗೊಳಗಾಗ್ತಾನೆ, ಮಾನಸಿಕ ಒತ್ತಡಕ್ಕೊಳಗಾಗ್ತಾನೆ. ಅವನು ಯಾವಾಗಲೂ ಕೂಡ ಒಂದಲ್ಲ ಒಂದು ರೀತಿಯಾಗಿ ಶೋಕ ಅವನನ್ನು ಕಾಡ್ತಾ ಇರ್ತದೆ ಅಂತ. ಎಡಗಡೆ ಉಬ್ಬಿನ ಮೇಲೆ ಚುಕ್ಕಿ ಇದ್ದರೆ ಪತ್ನಿಗೆ ಒಂದು ರೋಗದಿಂದ ಕಂಟಕವನ್ನು ಗೆಲ್ಲಬೇಕು. ಬಲಗಡೆ ಹುಬ್ಬಿನಲ್ಲಿ ಆ ಕಂದು ಬಣ್ಣ ಅಥವಾ ಕರಿಯ ಬಣ್ಣದ ಚುಕ್ಕಿ ಅಲ್ಲಿದ್ದರೆ ಅಣ್ಣ ತಮ್ಮಂದರಿಗೆ ಕಷ್ಟ ನಷ್ಟಗಳು, ಈ ವ್ಯಕ್ತಿಗೆ ರಕ್ತದಲ್ಲಿ ದೋಷ ಇರುತ್ತೆ ಅನ್ನೋದು ಕೂಡ ಈ ಕಣ್ಣುಬ್ಬಿನಿಂದ ಗೊತ್ತಾಗ್ತದೆ. ಒಂದೊಂದು ಹುಬ್ಬು ಮೂರು ಭಾಗವಾಗಿ ನೋಡ್ತೀವಿ ನಾವು. ಆ ಮೂರು ಭಾಗವನ್ನು ಅಂದರೆ ಆ ಕಣ್ಣುಬ್ಬನ್ನು ಮೂರು ಭಾಗ ಮಾಡಿ ಆ ಮನುಷ್ಯನನ್ನು ಆಯುಷ್ಯಗೆ ನಾವು ಲೆಕ್ಕ ಹಾಕಿ ಆ ಯೌವನ, ಬಾಲ್ಯ ಮತ್ತು ವೃದ್ಧ ಅಂತೇಳಿ ಆ ಯಾವ ಭಾಗದಲ್ಲಿ, ಅದರ ಮಧ್ಯದಲ್ಲಿದೆಯಾ ಅಥವಾ ಕೊನೆಯಲ್ಲಿದೆಯಾ ಅಥವಾ ಅಂತ್ಯದಲ್ಲಿದೆಯಾ ಅಂತ ನೋಡಿ ಆ ಏಜನ್ನು ಹೇಳಿ ಆ ಏಜಲ್ಲಿ ಇಂತಹ ತೊಂದರೆ ತಾಪತ್ರಯಗಳು ಆಗುತ್ತೆ ಅನ್ನೋದನ್ನು ನಾವು ಫೇಸ್ ರೀಡಿಂಗ್ ಅಥವಾ ಮುಖ ಸಾಮುದ್ರಿಕದಲ್ಲಿ ನಾವು ನಾಡಿಶಾಸ್ತ್ರದ ಮುಖಾಂತರ ಖಂಡಿತವಾಗಿ ಹೇಳ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.